ನಮಸ್ಕಾರ ಪ್ರಿಯ ವೀಕ್ಷಕರೇ, HariOM ಚಾನಲ್ನ ಈ ವಿಡಿಯೋಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡೋದನ್ನು ಕಂಟಿನ್ಯೂ ಮಾಡಿ. ಹಾಗೆಯೇ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಒಂದು ಇಂಪಾರ್ಟೆಂಟ್ ಎಕ್ಸಸೈಸು, ಕಾಲು ಪಾದಗಳಿಗೆ ಸಂಬಂಧಪಟ್ಟಿದ್ದು. ಒಂದೂವರೆಯಿಂದ ಎರಡು ಅಡಿ ಗ್ಯಾಪು ಪಾದಗಳ ಮಧ್ಯೆ ಪಾದಗಳನ್ನು ಆಡಿಸುವಂಥದ್ದು, ಪಾದಗಳಿಗೆ ಎಕ್ಸಸೈಸ್ ನೀಡುವಂಥದ್ದು. ವಿಶೇಷವಾಗಿ ಪಾದದ ಗಂಟಿನ ಮತ್ತು ಬೆರಳುಗಳ ಸಮಸ್ಯೆ ಇದ್ದರೆ, ಹಿಮ್ಮಡಿ, ಪಾದದ ಮುಂಭಾಗ, ಬೆರಳುಗಳು, ಈ ಪೋರ್ಷನ್ ಯಾರು ಸಮಸ್ಯೆ ಇದ್ದರೆ, ಹಾಗೆಯೇ ಜಾಯಿಂಟಲ್ಲಿ, ಈ ಈ ಜಾಯಿಂಟಲ್ಲಿ, ಆ್ಯಂಕಲ್ ಜಾಯಿಂಟಲ್ಲಿ ತುಂಬ ಜನರಿಗೆ ಸಮಸ್ಯೆಗಳುಂಟಾಗ್ತವೆ. ಆ ಥರದ ಸಮಸ್ಯೆಗಳಿಂದ ಹೊರಗಡೆ ಬರೋ ಐಡಿಯಾವನ್ನು ಈ ವಿಡಿಯೋದಲ್ಲಿ ಹೇಳ್ಕೊಡೋದಕ್ಕೆ ಇಷ್ಟಪಡ್ತೀನಿ. ನೋಡೋಣ ಬನ್ನಿ ಯಾವ ಥರ ಮಾಡ್ಬೋದು ಕೆಲವೊಂದಷ್ಟು ಎಕ್ಸಸೈಸನ್ನು ನಿಮ್ಮ ಆ್ಯಂಕಲ್ ಜಾಯಿಂಟ್ಗಳಿಗೆ ಅಂತ. ಫಸ್ಟ್ ನೋಡಬೇಕಾಗಿರೋದು ನೀವು ಕಾಲನ್ನು ಎತ್ತೋದು, ಅಂದರೆ ಹಿಮ್ಮಡಿಯನ್ನು ಏರಿಸೋದು ಮತ್ತು ಕೆಳಗಡೆ ಬಿಡೋದು. ಹಿಮ್ಮಡಿಯನ್ನು ಏರಿಸುವಾಗ ಉಸಿರನ್ನು ಒಳಗಡೆ ಎಳ್ಕೊತೀರಾ, ಕೆಳಗಡೆ ತರುವಾಗ ಹಿಮ್ಮಡಿಯನ್ನು ಕೆಳಗಡೆ ತರುವಾಗ ಉಸಿರನ್ನು ಹೊರಗಡೆ ಬಿಡ್ತೀರಾ. ಈ ಥರ ಒಂದು ಎಕ್ಸಸೈಸನ್ನು ಮಾಡ್ತೀರಾ ನೀವು. ಹಾಗೆಯೇ ಒಂದೇ ಕಾಲಿನ ಎಕ್ಸಸೈಸನ್ನು ಕೂಡ ಇದೇ ಥರ ಮಾಡ್ಬೋದು. ಹಿಮ್ಮಡಿಯನ್ನು ಎತ್ತೋದು ಮತ್ತು ಬಿಡೋದು ಭಾಳ ಸಿಂಪಲ್ಲು, ಎಲ್ಲಿದ್ದರೂ ಮಾಡ್ಬೋದು. ಬಸ್ಸಿಗೆ ವೇಟ್ ಮಾಡ್ತಾ ಇರುವಾಗ, ಎಲ್ಲೋ ಹೋಗ್ತಾ ಇರುವಾಗ, ಎಲ್ಲೋ ಒಂದು ಕಡೆ ನಿಂತ್ಕೊಳ್ಳೋ ಸಂದರ್ಭ ಎದುರಾಯಿತು ಅಂದರೆ ಆವಾಗೆಲ್ಲ ಮಾಡ್ಬೋದು ಅಂತ ಎಕ್ಸಸೈಸ್ಗಳಿವು. ಸೊಂಟದ ಮೇಲೆ ಕೈ ಇಟ್ಕೊಂಡು ಕೂಡ ಮಾಡ್ಬೋದು. ಸೈಡಿಂದ ತೋರಿಸ್ತೀನಿ ನೋಡಿ. ಪಾದಗಳಿಗೆ ಎಕ್ಸಸೈಸ್ ಮಾಡ್ತೀರಾ. ಎರಡು ಪಾದಗಳನ್ನ ಮಾಡಬೇಕು ಅಂದರೆ ಈ ಥರ ನಡೆಯುತ್ತೆ ಇದು. ಸ್ನೇಹಿತರೆ, ಇದರಲ್ಲೇ ಇನ್ನೊಂದಿದೆ. ಕೆಲವರಿಗೆ ಈ ಆ್ಯಂಕಲಲ್ಲಿ ತುಂಬ ನೋವಿರುತ್ತೆ, ತುಂಬ ನೋವುಗಳು ಬರ್ತಾ ಇರುತ್ತೆ, ಸತತವಾಗಿ ಕಾಡ್ತಾ ಇರುತ್ತೆ, ಆವಾಗವಾಗ ಬರ್ತಾ ಇರುತ್ತೆ. ಅದಕ್ಕೆ ಏನಂತ ಹೇಳಿರ್ತಾರೆ ಅಂದರೆ ಡಾಕ್ಟರ್ಸು ಒಂದು ಸ್ಪೆಷಲ್ ಆದ ಚಪ್ಪಲಿಯನ್ನು ಕೊಟ್ಟಿರ್ತಾರೆ. ಗ್ರಾನೈಟ್ ಅಥವಾ ನೆಲದಲ್ಲಿ, ಅಂದರೆ ಗಟ್ಟಿ ನೆಲದಲ್ಲಿ ನಡೆಯುವಾಗ ಈ ಚಪ್ಪಲಿಯನ್ನು ಹಾಕ್ಕೊಳ್ಳಿ ಅಂತ ಅದನ್ನು ಕೊಟ್ಟಿರ್ತಾರೆ, ವಾತವನ್ನು ಅವಾಯ್ಡ್ ಮಾಡೋದಕ್ಕೋಸ್ಕರ. ಬಟ್ ನೀವು ಕೂಡ ನೆಲದಲ್ಲಿ ನಡಿಬೋದು, ಬರೀ ನೆಲದಲ್ಲೂ ನಡಿಬೋದು, ಏನೂ ಆಗಲ್ಲ. ಅಷ್ಟು ನೀವು ರೆಡಿ ಆಗಬೇಕು ಅಂದರೆ ಈ ಒಂದು ಎಕ್ಸಸೈಸನ್ನು ಮುಖ್ಯವಾಗಿ ಮಾಡಬೇಕು. ಬೆರಳುಗಳ ಮೇಲೆ ನಿಲ್ಲೋದಕ್ಕೆ ಟ್ರೈ ಮಾಡ್ತೀರಾ, ಕಾಲನ್ನು ಊರೋದಕ್ಕೆ ಟ್ರೈ ಮಾಡೋದು, ಹಿಮ್ಮುಖವಾಗಿ ಮಡ್ಚೋದು ಕಾಲನ್ನು ಈ ಥರ. ಅಂದರೆ ಪಾದದ ಮಧ್ಯಭಾಗಕ್ಕೆ ಚೆನ್ನಾಗಿ ಎಕ್ಸಸೈಸ್ ಆಗುತ್ತೆ. ಇದು ಪಾದಗಳ ನೋವನ್ನು ತುಂಬ ಚೆನ್ನಾಗಿ ಕಡಿಮೆ ಮಾಡುತ್ತೆ. ಅಂದರೆ ಈ ಬೆರಳಿನ ಹಿಂಭಾಗವನ್ನು, ಪಾದದ ಮೇಲ್ಭಾಗವನ್ನು ಊರೋದಕ್ಕೆ ಟ್ರೈ ಮಾಡ್ತೀರಾ ಗ್ರ್ಯಾಜುವಲಿ.
ಸಾಮಾನ್ಯವಾಗಿ ಪಾದದ ನೋವಿರುವಾಗ ಫಿಸಿಯೋಥೆರಪಿಸ್ಟ್ಗಳು ಕೂಡ ಈ ಥರದ ಎಕ್ಸಸೈಸ್ಗಳನ್ನು ಸಜೆಸ್ಟ್ ಮಾಡ್ತಾರೆ. ಪಾದವನ್ನು ಮೇಲೆ ಕೆತ್ತಿದಾಗ ಉಸಿರನ್ನು ಒಳಗಡೆ ಎಳ್ಕೊತೀರಾ, ಪಾದವನ್ನು ಕೆಳಕ್ಕೆ ಕೂರಿದಾಗ ಉಸಿರನ್ನು ಹೊರಗಡೆ ಬಿಡ್ತೀರಾ. ಅದೇ ಥರ ಬಲಗಾಲಿಗೂ ಕೂಡ ರಿಪೀಟ್ ಮಾಡ್ತೀರಾ. ಎಡ ಬಲಗಾಲುಗಳನ್ನ ಅಲ್ಟರ್ನೇಟಿವ್ ಆಗಿ ಇದೇ ಥರ ಆಡಿಸ್ತೀರಾ. ಮೊದಲು ಪಾದವನ್ನು ಮೇಲೆ ಕೆತ್ತೋದು ಕೆಳಗಡೆ ಬಿಡೋದು ಮಾಡಿದ್ರಿ. ಆಮೇಲೆ ಏನು ಮಾಡ್ತೀರಾ ಅಂದರೆ ಸ್ವಲ್ಪ ಹಿಮ್ಮುಖವಾಗಿ ಮಡಚೋದಕ್ಕೆ ಟ್ರೈ ಮಾಡೋದು. ಆಲ್ರೆಡಿ ನೋವಿದ್ರೆ ಸ್ವಲ್ಪ ಜಾಸ್ತಿನೇ ನೋವು ಬರ್ಬೋದು ನಿಮಗೆ. ಬಟ್ ಆ ನೋವಿನ ವಿರುದ್ಧವಾಗಿ ಅಂದರೆ ಸಣ್ಣ ಪುಟ್ಟ ನೋವುಗಳಿರುವಾಗ ಆರಾಮವಾಗಿ ಮಾಡ್ಬೋದು. ಜಾಸ್ತಿ ನೋವಿರೋದಾದರೆ ಈ ಥರ ಮಾಡೋದಕ್ಕೆ ಹೋಗಬೇಡಿ. ಇದು ನಿಮಗೆ ನೀಡ್ಬೋದಂಥ ಮುನ್ನೆಚ್ಚರಿಕೆ ಎಕ್ಸಸೈಸ್ಗೆ ಸಂಬಂಧಪಟ್ಟು. ಹಿಮ್ಮುಖವಾಗಿ ಮಡಚೋದಕ್ಕೆ ಟ್ರೈ ಮಾಡೋದು ಪಾದವನ್ನು. ಸಾಮಾನ್ಯವಾಗಿ ಪಾದದ ನೋವುಗಳನ್ನು ಇನ್ನಿಲ್ಲ ಅನ್ನೋ ಥರ ಬಗೆಹರಿಸೋದಕ್ಕೆ ಭಾಳ ಒಳ್ಳೆ ಎಕ್ಸಸೈಸ್ಗಳು ಇವು. ಹಾಗೇನೆ ಹಿಮ್ಮಡಿ ಮೇಲೆ ನಿಲ್ಲೋದಕ್ಕೆ ಟ್ರೈ ಮಾಡೋದು. ಮೇಲೆ ಕೆತ್ತಿ ಬಿಡ್ತೀರಾ ಪಾದವನ್ನು, ಪಾದದ ಮುಂಭಾಗವನ್ನು ಅಂದರೆ ಬೆರಳುಗಳ ಭಾಗವನ್ನು ಮೇಲಕ್ಕೆತ್ತಿ ಹಿಮ್ಮಡಿ ಮೇಲೆ ಸ್ವಲ್ಪ ಕಾಲ ನಿಂತು ಮತ್ತೆ ವಾಪಸ್ ಪೊಸಿಷನ್ಗೆ ಬರ್ತೀರಾ. ಇದು ಕೂಡ ತುಂಬ ಒಳ್ಳೆ ಎಕ್ಸಸೈಸು. ಈ ಮೂರು ಎಕ್ಸಸೈಸ್ಗಳು ಕವರ್ ಮಾಡ್ತವೆ ಈ ಆ್ಯಂಕಲ್ ಪೊಸಿಷನ್ನು ಮತ್ತು ಬೆರಳುಗಳು ಹಾಗೆ ಪಾದದ ಹಿಮ್ಮಡಿಯನ್ನು. ಅಂದರೆ ಇಡಿಯಾದ ಪಾದ ಮತ್ತು ಪಾದದ ಜಾಯಿಂಟ್ ಕವರ್ ಆಗುತ್ತೆ ಈ ಎಕ್ಸಸೈಸ್ನಲ್ಲಿ. ಹಾಗೆಯೇ ನಿಮ್ಮ ಆ್ಯಂಕಲ್ಗೆ ಇನ್ನಷ್ಟು ಪವರ್ಫುಲ್ ಎಕ್ಸಸೈಸ್ ಬೇಕು ಅಂತ ನೀವು ಎಕ್ಸ್ಪೆಕ್ಟ್ ಮಾಡೋದಾದರೆ ಈ ಥರ ಕೂಡ ಮಾಡ್ಬೋದು. ಪಾದಗಳನ್ನು ರೊಟೇಟ್ ಮಾಡೋದು. ರೊಟೇಟ್ ಮಾಡಿ ಪೂರ್ತಿಯಾಗಿ ತಿರುಗಿ ನಿಲ್ತೀರಾ ಎಡಕ್ಕೆ, ಆಮೇಲೆ ಪಾದಗಳನ್ನು ಎತ್ತಿ ಮತ್ತೆ ರೊಟೇಟ್ ಮಾಡಿ ತಿರುಗಿ ನಿಲ್ತೀರಾ ಬಲಕ್ಕೆ. ಸೊಂಟದ ಮೇಲೆ ಕೈ ಇಟ್ಕೊಂಡು ಕೂಡ ಮಾಡ್ಬೋದು, ಕೈಯನ್ನು ಹಿಂದ್ಗಡೆ ಕಟ್ಕೊಂಡು ಕೂಡ ಈ ಎಕ್ಸಸೈಸನ್ನು ರಿಪೀಟ್ ಮಾಡ್ಬೋದು. ಹಾಗೆಯೇ ಇನ್ನಷ್ಟು ಸಿಂಪಲ್ ಎಕ್ಸಸೈಸ್ಗಳಂದರೆ ಆರಾಮವಾಗಿ ನಡೆಯೋದು. ಇದು ಕೂಡ ಪಾದವನ್ನು ರಿಲ್ಯಾಕ್ಸ್ ಮಾಡುತ್ತೆ, ಪಾದಕ್ಕೆ ಬೇಕಾದ ಎಕ್ಸಸೈಸನ್ನು ಕೊಡುತ್ತೆ. ಪಾದದ ಗಂಟಿಗೂ ಕೂಡ ತುಂಬ ಒಳ್ಳೆ ಎಕ್ಸಸೈಸ್ ಇದು, ಜಸ್ಟ್ ನಿಂತಲ್ಲೇ ನಡೆಯುವಂಥದ್ದು.
ಇನ್ನೇನು ಮಾಡ್ಬೋದಂದರೆ ಈ ಥರ ರೊಟೇಟ್ ಮಾಡೋದು. ತೊಡೆಯನ್ನು ಮೇಲೆ ಕೆತ್ತೀರಾ, ಒಂದು ಕಾಲಲ್ಲಿ ನಿಲ್ಲೋದು, ಬಲಗಡೆ ಪಾದವನ್ನು ರೊಟೇಟ್ ಮಾಡ್ತೀರಾ ಕ್ಲಾಕ್ ವೈಸು, ಆಮೇಲೆ ಆ್ಯಂಟಿ ಕ್ಲಾಕ್ ವೈಸು. ಸೈಡಿಂದ ತೋರಿಸ್ತೀನಿ. ಎಡಪಾದವನ್ನು ಮಾಡ್ತಾ ಪಾದವನ್ನು ಮೇಲೆ ಕೆತ್ತಿದ್ರಿ, ನೈಂಟಿ ಡಿಗ್ರಿ ಇರುತ್ತೆ ನಿಮ್ಮ ಮೊಣಕಾಲಿನ ಕೆಳಭಾಗ, ತೊಡೆ ಇರುತ್ತೆ ಸಮಾನಾಂತರವಾಗಿ ಭೂಮಿಗೆ. ಆ್ಯಂಟಿ ಕ್ಲಾಕ್ ವೈಸ್ ಆಗಿ ರೊಟೇಟ್ ಮಾಡ್ತೀನಿ ಪಾದವನ್ನು. ಎಡಪಾದ ಆ್ಯಂಟಿ ಕ್ಲಾಕ್ ವೈಸ್ ಆಗಿ ರೊಟೇಟ್ ಆಗ್ತಿದೆ. ಆಮೇಲೆ clockwise rotation five times clockwise ಆಗಿ ಮಾಡೋದು, five times anti clockwise ಆಗಿ ಮಾಡೋದು. ಇದು ನಿಮ್ಮ ಆ್ಯಂಕಲ್ ಹೆಲ್ತ್, ಅಂದರೆ ಈ ಕಾಲಿನ ಪಾದದ ಗಂಟು ಅಂತ ಹೇಳ್ತೀವಲ್ಲ, ಅದರ ಆರೋಗ್ಯಕ್ಕೆ ತುಂಬ ಒಳ್ಳೆ ಕಾಂಟ್ರಿಬ್ಯೂಟ್ ಮಾಡುತ್ತೆ. ಇದೆಲ್ಲ ಎಕ್ಸಸೈಸ್ಗಳನ್ನ ಮಾಡ್ತಾಯಿರಿ, ತುಂಬ ಸಲ ಮಾಡಿ. ಪಾದದ ನೋವು, ಗಂಟಿನ ನೋವು ಏನಾದರೂ ಇದ್ದರೆ ಅದನ್ನು ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. HariOm.